ಗ್ರಾಮ ಪಂಚಾಯತಿ ಹೆಸರಿನಲ್ಲಿ ಮೊಹಮ್ಮದ್ ಹ್ಯಾರಿಸ್ ಎನ್ನುವರು ಕ- ಕಳಸ ಮಾವಿನಕೆರೆ ವ್ಯಾಪ್ತಿಯ ಕಳಸ ಎಸ್ಟೇಟ್ನಲ್ಲಿ ವಾಸ ಇದ್ದೀನಿ ಅಂತೇಳಿ, ನಿವಾಸಿ ಆಗಿದ್ದಾರೆ ಅಂತೇಳಿ ಒಂದು ಆ, ನಮ್ಮ ಗ್ರಾಮ ಪಂಚಾಯತಿ ಲೆಟ್ರೇಡ್ ಅಲ್ದಲ್ಲ, ಒಂದು ಕೊಟ್ಟಿ ಲೆಟ್ರೇಡು ಮತ್ತು ಅದಕ್ಕೆ ಪಿ ಡಿ ಒ ಸೈನು ಅಲ್ಲ, ಪಿ ಡಿ ಒ ಸೀಲು ಅಲ್ಲ, ನಮ್ಮ ಪಂಚಾಯತಿ ಸೀಲು ಅಲ್ಲ. ಅದನ್ನ ಆ, ಅನಿಲ ಸಂಪರ್ಕ ಮತ್ತು ಪಡಿತರ ಚೀಟಿ ಪಡೆಯಲು ಅಂತೇಳಿ ಒಂದು ಲೆಟರ್ ತ ಒಂದು ಇದನ್ನ ತಗೊಂಡ್ಬಿಟ್ಟು ನಮ್ಮ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಅವರು ಅದನ್ನ ಆ, ಮಾಡಿದ್ದಾರೆ. ಇದು ನಮ್ಮ ಗ್ರಾಮ ಪಂಚಾಯತಿಗೆ ಗಮನಕ್ಕೆ ಬಂದಾಗ ನಾವು ಎಲ್ಲ ಕಡೆ ವಿಚಾರಿಸಿದಾಗ ಅವರು ತಾಲೂಕು ಆಫೀಸಿಗೆ ಹೋಗ್ಬಿಟ್ಟು ವಾಸಸ್ಥಳ ಆನ್ಲೈನ್ ವಾಸಸ್ಥಳಕ್ಕೆ ದೃಢೀಕರಣಕ್ಕೆ ಆ, ಕೊಡಬೇಕು ಅಂತೇಳಿ ಅಲ್ಲಿ ಹೋಗಿ ಕೇಳಿದಾಗ ಅಲ್ಲಿ ವಿಲೇಜ್ ಅಕೌಂಟೆಂಟು ಇದು ಪಿ ಡಿ ಒ ಅದ್ರ ಬಗ್ಗೆ ಅವರಿಗೆ ಡೌಟ್ ಬಂದ್ಬಿಟ್ಟು ಪಿ ಡಿ ಒ ಕವೀಶ್ ಅವರಿಗೆ ಅದನ್ನ ಪಿ ಡಿ ಒ ಕವೀಶ್ ಅವರಿಗೆ ಅದನ್ನ ವಾಟ್ಸಪ್ ಮುಖಾಂತರ ಕಳಿಸಿ ನಿಮ್ಮ ಸೈನ್ ಅಂತ ಕೇಳಿದಾಗ ಅವ್ರಿಗೆ ಗೊತ್ತಾಗಿದೆ ವಿಚಾರ. ಅದು ಗೊತ್ತಾದ ನನ್ನ ಸೈನ್ ಅಲ್ಲ ಅಂತ ಹೇಳಿದಾಗ ಅಲ್ಲಿ ಸ್ವಲ್ಪ ತಡೆ ಹಿಡ್ದಿದೆ. ಅಲ್ಲಿಗೆ ತಗೊಂಡೋದಂತ ಒಬ್ಬ ಹುಡುಗ ಅಲ್ಲಿ ತಾಲೂಕು ಆಫೀಸಿನ ಸಿ ಸಿ ಟಿವಿಯಲ್ಲಿ ಯಾರು ಅವ್ರ ಪರವಾಗಿ ಹೋದ್ರು ಅನ್ನೋರು ನಮ್ಮ ಊರಿನ ಹುಡುಗ ಅನ್ನೋದು ನಮ್ಮ ಮ- ನಮ್ಮ ಮಾಹಿತಿ ಬಂದಿದೆ. ಅದಾದ್ಮೇಲೆ ಇದೇ ಮಹಮ್ಮದ್ ಹ್ಯಾರಿಸ್ ಅನ್ನೋರು ಖುದ್ದಾಗಿ ಇಂಡಿಯನ್ ಇಂಡಿಯನ್ ಆಯಿಲ್ ಗ್ಯಾಸ್ ಸೆಂಟ್ರಿಗೆ ಹೋಗ್ಬಿಟ್ಟು ಆ, ಇದೇ ದಾಖಲೆ ಕೊಟ್ಟು ಅವ್ರ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಅದಕ್ಕೆ ಸೈನ್ ಹಾಕ್ಬಿಟ್ಟು ಆ, ಇದಕ್ಕೆ ಇದ್ ಮಾಡಿ ಮ- ಏನು ರಿಜಿಸ್ಟರ್ಗೂ ಇದ್ ಮಾಡ್ಬಿಟ್ಟು ರಿಜಿಸ್ಟರ್ಗೂ ಸೈನ್ ಹಾಕಿಸಿ ಅರ್ಜಿಗೂ ಸೈನ್ ಹಾಕ್ಬಿಟ್ಟು ಮತ್ತೆ ಇ ಕೆ ವೈ ಸಿನೂ ಮಾಡಿಸ್ಬಿಟ್ಟು ಕಳಸ ಗ್ರಾಮ ಪಂಚಾಯತ್ ಕೊಟ್ಟಿ ದಾಖಲೆಯನ್ನು ಕೊಟ್ಟಿರೋದ್ರಿಂದ ಅವ್ರ ಬಗ್ಗೆ ಕ್ರಿಮಿನಲ್ ಕ್ರಮನ ಕೈಗೊಳ್ಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ. ಪೊಲೀಸ್ ಇಲಾಖೆ ಇದರಲ್ಲಿ ಜಾಗೃತಿ ಆಗ್ಬೇಕು. ಯಾಕೆಂದ್ರೆ ಕಳಸದಲ್ಲಿ ಇತ್ತೀಚೆಗೆ ಹಲವಾರು ದಾಖಲೆಗಳು, ನಕಲಿ ದಾಖಲೆಗಳು ರೆವಿನ್ಯೂ ಮತ್ತು ರೆವಿನ್ಯೂ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಸ್ಥಳೀಯ ಆಡಳಿತದಲ್ಲಿ ಈ ಕಲರ್ ಜೆರಾಕ್ಸ್, ಹಕ್ಕುಪತ್ರಗಳು ಈ ತರ ನೈಂಟಿ ಫೋರ್ ಸಿ ಎಲ್ಲ ಆಗ್ತಾ ಇದೆ. ಈ ಮೊಹಮ್ಮದ್ ಹ್ಯಾರಿಸ್ ಅನ್ನೋರು ಎಲ್ಲಿಯವರು ಅಂತ ಗೊತ್ತಿಲ್ಲ. ಈಗ ಆಲ್ರೆಡಿ ಬಂದ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾವಿನಕೆರೆ ಎಸ್ಟೇಟ್ ನಂದು ಅಂತೇಳಿ ಒಂದು ಬೋರ್ಡ್ ಹಾಕೊಂಡು ಸ್ವಲ್ಪ ಜನ ಜನಗಳನ್ನ ಇಟ್ಕೊಂಡು ಅಲ್ಲಿ ಕೂತಿದ್ದಾರೆ. ಅದು ಯಾರು ಅನ್ನೋದು ನಾವು ಕೇಳಬೇಕು ಅಂತ ಹಿಂದೆ ಪತ್ರಿಕಾ ಪತ್ತೆ ಪ- ಇದು ಪ್ರಶ್ನೆ ಮಾಡಿದಾಗ ಸಹ ಪೊಲೀಸ್ನವರು ಅವರು ಅಲ್ಲ ಹೀಗೆ ಅಂತೇಳಿ ಅವ್ರನ್ನ ತೇಪೆ ಸರಿಸಿ ಇದ್ ಮಾಡಿದ್ದಾರೆ. ಈಗ ಈ ತರ ದಾಖಲೆಯನ್ನ ಕೊಟ್ಟಿ ದಾಖಲೆ ಮಾಡಿರೋದಕ್ಕೆ ಅದು ಸೂಕ್ತ ದಾಖಲೆ ಸಹ ನಮ್ಮ ಹತ್ರ ಇದೆ. ಇದಕ್ಕೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸ್ತೀವಿ. ಸಾರ್ವಜನಿಕರು ಮತ್ತು ಎಲ್ಲಾ ಇಲಾಖೆಯವರು ಈ ತರ ಬರುವ ದಾಖಲೆಗಳನ್ನ ಕ- ಕನು ಪರಮ ಪರಮಾಪ್ಸಿ ಇದನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ, ಇದನ್ನ ಇನ್ನೇನೇ ಕಾರ್ಯ ಇದ್ರೂ ಸಹ ಇದು ಸಣ್ಣ ಗ್ರಾ ತಾಲೂಕು ತಾಲೂಕು ಅಂದ್ರೆ ಈ ತರ ದು- ನಕಲಿ ಇದು. ಯಾಕಂದ್ರೆ ಒಂದು ಸರ್ಕಾರಿ ಇಲಾಖೆಯ ಒಂದು ಪತ್ರನೇ ಅವ್ರು ನಕಲಿ ಮಾಡಿದ್ದಾರೆ ಅಂದ್ರೆ ಯಾವ್ದಾದ್ರು ಪರ್ಸನಲ್ ಮಾಡಿದ್ರೆ ಓಕೆ, ನಾವು ಒಪ್ಪೋದು, ನಾ- ಅದನ್ನ ಅವರು ಎನ್ಕ್ವೈರಿ ಮಾಡೋದು. ಸರ್ಕಾರಿ ಸರ್ಕಾರಿ ನ- ಕಚೇರಿಯ ಸರ್ಕಾರಿ ಅಧಿಕಾರಿಯ ಸಹಿ ಮತ್ತು ಲೆಟ್ರೇಟ್ ಅನ್ನು ಸರ್ಕಾರಿ ಕಚೇರಿ ಅಂದ್ರೆ ಪಂಚಾಯತಿನೂ ಸರ್ಕಾರಿ ಕಚೇರಿ ಇದೆ, ಅದ್ರದ್ದು ನಕಲು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ತರದ ವ್ಯವಸ್ಥೆ ಕಳಸ ಅಂತ ಸಣ್ಣೂರಲ್ಲಿ ಬರಬಾರ್ದು. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳೋದು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಕೊಪ್ಪ ಡಿವೈಎಸ್ಪಿ ಅವರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಸೇರ್ಬಿಟ್ಟು ಅದನ್ನ ಭೇದಿಸಿ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಕೊಡ್ಬೇಕು. ಒಳ್ಳೆ ರೀತಿಯಲ್ಲಿ ಕಳಸ ಜನರಿಗೆ ಒಂದು ಸುರಕ್ಷಿತವಾಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಒಂದು ಧೈರ್ಯ ತುಂಬಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ. ಇದ್ರ ಬಗ್ಗೆ ನಾವು ಪೊಲೀಸ್ ಕಂಪ್ಲೇಂಟ್ ಸುಧಾ ಕೊಟ್ಟಿದೀವಿ. ಅವರು ಎನ್ ಸಿ ಕೊಟ್ಟಿದ್ದಾರೆ. ಅದನ್ನ ಉಪ- ನ್ಯಾಯಯುತವಾಗಿ ತನಿಖೆ ಮಾಡಿ ಅವರು ಅದನ್ನ ತಪ್ಪಿತಸ್ಥರನ್ನ ಕಂಡುಹಿಡಿದು ಸ- ಸಾರ್ವಜನಿಕರಿಗೆ, ನಮ್ಮ ಎಲ್ಲರಿಗೂ ಸಹ ಒಂದು ಧೈರ್ಯವಾದ ಬದುಕಲು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಕೇಳ್ತೀವಿ.
ಸರ್, ನಿಮ್ದು ಈಗ ಪಂಚಾಯತಿ ಫೇಕ್ ಸಿಗ್ನೇಚರ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆ. ಇದ್ರ ಬಗ್ಗೆ ನೀವು
ಇದು ಈಗಾಗಲೇ ಒಂದು ವಾಸಸ್ಥಳ ದೃಢೀಕರಣವನ್ನು ನನ್ನ ಸಹಿ ಹಾಕಿ, ನಂದಂದ್ರೆ ನನ್ನ ಸೈನ್ ಹಾಕಿ ಬೇರೆ ತರ ಸೈನ್ ಮಾಡಿ ಆ, ಒಂದು ನಕಲು ಇದು ಮಾಡಿದ್ದಾರೆ ವಾಸಸ್ಥಳ ದೃಢೀಕರಣ ಪತ್ರವನ್ನು. ಇದು ನಮ್ಮ ಗ್ರಾಮ ಪಂಚಾಯತಿಯಿಂದ ಆಗಲಿ ಅಥವಾ ನಾನು ಇದನ್ನ ವಿತರಣೆ ಮಾಡಿಲ್ಲ, ಹಾಗೆ ನಮ್ದು ಯಾವುದೇ ಒಂದು ಸಿಸ್ಟಮ್ ಅಲ್ಲಿ ಸಹ ಇದನ್ನ ಪ್ರಿಂಟು ಸಹ ಮಾಡಿಲ್ಲ. ಮತ್ತು ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಈಗಾಗಲೇ ನಾನು ಇದ್ರ ಬಗ್ಗೆ ಪೊಲೀಸ್ ಇಲಾಖೆಯಲ್ಲಿ ನಾನು ದೂರು ಸಹ ದಾಖಲಿಸಿದ್ದೀನಿ.
ಇದಕ್ಕಿಂತ ಮೊದಲು ಏನಾದ್ರು ಈ ತರ ಏನಾದ್ರು?
ಇಲ್ಲ, ನನ್ನ ಗಮನಕ್ಕೆ ಯಾವುದು ಬಂದಿಲ್ಲ. ನನಗೆ ಮೊನ್ನೆ ಇದು ವಿಷಯ ತಿಳಿದಿದೆ. ಬಂದ ತಕ್ಷಣನೇ ನಾನು ಇದ್ರ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದೇನೆ.
ಹಾಗೆ ಈ ನಕಲಿ ದಾಖಲೆಗಳ ಸೃಷ್ಟಿಯನ್ನ ಭೇದಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಒಂದು ಸರ್ಕಾರಿ ಇದು ದಾಖಲೆಯನ್ನೇ ನಕಲಿ ಸೃಷ್ಟಿ ಮಾಡಿದವರು ಮುಂದೆ ಮುಂದೆ ಇನ್ನು ಬೇರೆ ಬೇರೆ ಇದನ್ನು ಮಾಡ್ಬೋದು. ಇದು ಕಳಸಕ್ಕೆ ಒಂದು ಅಪಾಯಕಾರಿ ಸಂಕೇತ. ಹಿಂದೆನೂ ನಾವು ಹೇಳಿದ್ವಿ, ಕಳಸದಲ್ಲಿ ಈ ಕ್ರಿಮಿನಲ್ ದಂಧೆಗಳು ಇಂಥ ಚಿಕ್ಕ ಊರಿನಲ್ಲಿ ತುಂಬಾ ಜಾಸ್ತಿಯಾಗಿ ಬೆಳೀತಾ ಇದೆ. ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಆದ್ರೆ ಸಹ ಅದರ ಲಾಸ್ಟಿಗೆ ನೋಡ್ಬೇಕಾದ್ರೆ ಲಿಂಕ್ ಬರ್ಬೇಕಾದ್ರೆ ಅದು ಕಳಸಕ್ಕೆ ಬರ್ತಾ ಉಂಟು. ಆ, ಮ- ಯಾವುದೇ ಮಂಗಳೂರಿನಲ್ಲಿ ನಡೆದ ಮತ್ತೊಂದು ಕೊಲೆ ಲಿಂಕ್ನಲ್ಲೂ ಕಳಸ ಬ- ಬರ್ತಾ ಉಂಟು. ಇಲ್ಲಿಗೆ ರಾಷ್ಟ್ರೀಯ ತನಿಖಾಧಿಕಾರಿಗಳು ಬಂದು ಅವರನ್ನ ಅರೆಸ್ಟ್ ಮಾಡೋ ತನಕನೂ ಸ್ಥಳೀಯರಿಗೆ ಗೊತ್ತಾಗ್ತಾ ಇಲ್ಲ. ಇದು ಯಾವ ವೈಫಲ್ಯ ಏನು, ಇವುಗಳನ್ನೆಲ್ಲ ಕುಲಂಕುಷವಾಗಿ ಅವರು ತನಿಖೆ ಮಾಡಿ ಅದನ್ನ ಭೇದಿಸಿ ಕಳಸ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಅಪಾಯಕಾರಿ ಕಾಣೋದ್ರಿಂದ ನಾವು ಹೆದರಿಕೊಂಡು ಜೀವನ ಮಾಡ್ಬೇಕಂತ ಪರಿಸ್ಥಿತಿ ಬರ್ತದೆ. ಈ ರೀತಿಯಲ್ಲಾದ್ರೆ ಇವುಗಳಿಗೆ ಅವಕಾಶ ಮಾಡಿಕೊಡದೆ ಇದನ್ನ ಆ, ಕುಲಂಕುಷವಾಗಿ ತನಿಖೆ ಮಾಡಿ ತಪ್ಪಿತಸ್ಥರು. ಈಗ ಮಹಮ್ಮದ್ ಹ್ಯಾರಿಸ್ ಅವ್ರು ಯಾರು, ಈಗ ಪೊಲೀಸ್ನವ್ರಿಗೆ ಬಹಳ ಸುಲಭ ಉಂಟು. ಅವ್ರದ್ದು ಆಧಾರ್ ಕಾರ್ಡ್ ಅನ್ನ ಅವರ ವೋಟರ್ I ಡಿನ ತಂದು ಅವ್ರು ಎಲ್ಲಿ ಅವರು ಅಂತೇಳಿ ಫಸ್ಟಿಗೆ ಇದು ಮಾಡ್ಕೊಳ್ಳಿ. ಆಮೇಲೆ ಈ ನಕಲಿ ದಾಖಲೆನ ಸಹಿ ಹಾಕಿ ಕೊಟ್ಟಿದಾರಲ್ಲ, ಇಲ್ಲಿಗೆ ಅವ್ರು ಹೇಗೆ ಮಾಡ್ಕೊಂಡ್ರು ಆ ಆಧಾರದ ಮೇಲೂ ಅವರು ತನಿಖೆ ಮಾಡ್ಬೋದು. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಅವರು ತನಿಖೆ ಮಾಡ್ಕೊಂಡು ಈ ಒಂದು ನಕಲಿ ದಾಖಲೆಗಳ ಇದನ್ನ ಅಮೂಲಾಗ್ರವಾಗಿ ತನಿಖೆ ಮಾಡಿ ಸತ್ಯವನ್ನ ಬಹಿರಂಗಪಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಪತ್ರಕರ್ತರು, ಆ, ಪೊಲೀಸ್ ಇಲಾಖೆ, ಆ, ಸರ್ಕಾರಿ ಎಲ್ಲ ಇಲಾಖೆಗಳು ಇದಾಗಿ, ಯಾಕೆಂದ್ರೆ ಇವತ್ತು ಗ್ರಾಮ ಪಂಚಾಯತಿ ಬರ್ಬೋದು, ನಾಳೆ ಪೊಲೀಸ್ ಸ್ಟೇಷನ್ ನಕಲಿ ದಾಖಲೆ ಸೃಷ್ಟಿಯಾಗ್ಬೋದು, ಆಮೇಲೆ ನಮ್ಮ ತಾಲೂಕು ಕಚೇರಿ ನಕ ನಕಲಿ ದಾಖಲೆಗಳು ಸೃಷ್ಟಿಯಾಗ್ಬೋದು. ಇದು ಅವ್ಯಾಹತವಾಗಿ ಬೆಳಿಲಿಕ್ಕೆ ಕಾರಣ ಆಗ್ಬೋದು. ಇದನ್ನು ಇಲ್ಲಿಗೆ ತಡೆ ಹಿಡಿಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
Kalasa ಗ್ರಾಮ ಪಂಚಾಯಿತಿಯಲ್ಲಿ ತೊಂಬ ಹಿಂದೆ ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ಅರ್ಜಿ ಕೊಟ್ಟಾಗ ಯಾರು ಹತ್ತು ಹನ್ನೆರಡು ವರ್ಷಗಳಿಂದ ವಾಸ ಇದ್ದರು ಅವರಿಗೆ ದಾಖಲಾತಿಗಳನ್ನ ಸರ್ಕಾರ ಮಾಡಿಕೊಡುವಂತ ಒಂದು ಆದೇಶ ಬಂದಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ನೈಂಟಿ ಫೋರ್ ಸಿ ಅಂತ ಹೇಳೋದು ಒಂದು ದಂಧೆ ಹುಟ್ಟುಕೊಳ್ಳಿದೆ. ಪಾಪದವರಿಗೆ ನಿಮಗೆ ಮನೆಗೆ ದಾಖಲಾತಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಈ ರೀತಿ ತಗೊಂಡು ನಾ ದಾಖಲೆಗಳನ್ನ ಮಾಡಿಕೊಟ್ಟು ಅದು ನಕಲಿ ನೈಂಟಿ ಫೋರ್ ಸಿ ಆಗಿರುತ್ತೆ, ತೊಂಬತ್ನಾಲ್ಕು ಸಿ ಇದರಲ್ಲಿ ಹಕ್ಕುಪತ್ರ. ಅದನ್ನ ಇಲ್ಲಿ ಗ್ರಾಮ ಪಂಚಾಯತಿಗೆ ತರ್ತಾರೆ. ಖಾತೆ ನಾವು ಖಾತೆ ಮಾಡ್ಲಿಕ್ಕೆ ಆಗಲ್ಲ, ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಸರ್ಕಾರಿ ಆದೇಶ ಸಂಖ್ಯೆನೂ ಇರುವುದಿಲ್ಲ. ಅದನ್ನ ಬಹಿರಂಗ ಪಡೋದು ಏನಾಗ್ತದೆ, ಎಲ್ಲೋ ಒಂದು ಗುಡ್ಡದ ಬದಿನಲ್ಲೋ ಎಲ್ಲೋ ಒಂದ್ ಕಡೆ ಕೂತ್ಕೊಂಡಿರ್ತಾರೆ, ಅವಾಗ ಅವ್ರು ಅರ್ಜಿ ಕೊಟ್ಟಿರ್ತಾರೋ ಇಲ್ಲೋ ಅದು ಗೊತ್ತಿಲ್ಲ. ಆ ಇದು ಫಾರೆಸ್ಟ್ನವರು ಅವರು ಇವರು ಹೆದರ್ಸ್ತಾರೆ ಅಂತೇಳಿ ಅವರ ಒಂದು ದೌರ್ಬಲ್ಯತೆಯನ್ನ ಇವರು ಅಸ್ತ್ರವನ್ನಾಗಿ ಮಾಡಿಕೊಂಡು ತುಂಬಾ ಜನಕ್ಕೆ ಇವರು ದಂಧೆ ಮಾಡಿಬಿಟ್ಟು ಈ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಕಳಸದಲ್ಲಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೂ ಸಮಗ್ರವಾಗಿ ತನಿಖೆ ಆಗ್ಬೇಕು. ಈಗ ಇದರಲ್ಲಿ ನಮಗೆ ತನಿಖೆಗೆ ಬಂದ್ರೆ ನಾವು ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಆಗುತ್ತೆ ಅಂತ ನಾವು ಅವರಿಗೆ ಆಧಾರ ಸಮೇತ ಕೊಟ್ಟಂತ ನಕಲಿ ನೈಂಟಿ ಫೋರ್ ಸಿಗಳನ್ನು ಬೇಕಾದ್ರೆ ಕೊಡ್ತೀವಿ. ಅದನ್ನ ಅದ್ರ ಬಗ್ಗೆ ಆಮೇಲೆ ನಮೂನೆ ಐವತ್ಮೂರಲ್ಲಿ ಆಗಿರುವಂಥದ್ದು ಅದರಲ್ಲೂ ತುಂಬಾ ಆ ಇದೇ ರೀತಿ ಆಗಿದೆ. ಅದರಲ್ಲೂ ನಾವು ಬೇಕಾದಷ್ಟು ಮಾಹಿತಿಗಳನ್ನು ಕೊಡ್ತೀವಿ. ಇದು ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲವನ್ನು ನಾವು ಇದು ಮಾಡಿದಾಗ ಮುಂದೆ ತುಂಬಾ ಹಿಂದೆ ಒಂದು ಇನಾಮ್ ಇದಾದಾಗ ಆಗಿ ತುಂಬಾ ಜನಕ್ಕೆ ತೊಂದರೆ ಆಗಿದೆ. ಅದೇ ರೀತಿ ನೈಂಟಿ ಫೋರ್ ಸಿ ನಲ್ಲಿ ತುಂಬಾ ಮುಂದೆ ಹೋದ್ರೆ ಎಲ್ಲರಿಗೂ ತೊಂದರೆ ಆಗುತ್ತೆ ಅನ್ನೋ ಒಂದೇ ಉದ್ದೇಶದಿಂದ Kalasa ಗ್ರಾಮ ಪಂಚಾಯತಿ ಇದುವರೆಗೆ ತಟಸ್ಥವಾಗಿ ಕೂತ್ಕೊಂಡಿದೆ. ಈ ಅದರ ಅದರಲ್ಲೇ ಆದ ಹಣದ ಮುಂದುವರಿದ ಭಾಗವೇ ಈ ನಮ್ದು Kalasa ಗ್ರಾಮ ಪಂಚಾಯತಿಯ ಲೆಟರ್ ಹೆಡ್ ಸಮೇತ ಇರಬಹುದು ಅಂತ ಹೇಳಿ ನಮ್ಮ ಅನಿಸಿಕೆ. ಇವು ಎಲ್ಲವೂ ತನಿಖೆ ಆಗಬೇಕು. ಈ ನೈಂಟಿ ಫೋರ್ ಸಿ ಮತ್ತೆ ನಮೂನೆ ಐವತ್ಮೂರು ಇವುಗಳನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಆಫೀಸ್ನವರು ಇದ್ರ ಬಗ್ಗೆ ಸ್ವಲ್ಪ ಜಾಗ್ರತೆ ಇದ್ದು ಅದು ಯಾವ್ದಾವ್ದಾಗಿದೆ ನೋಡ್ಕೊಂಡು ಇಲ್ಲಿ ನಮ್ಮಲ್ಲೂ ಮಾಹಿತಿ ತಗೊಂಡು ಬೇರೆ ಬೇರೆ ಇದು ಕೆಲವರಿಗೆ ತುಂಬಾ ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಹಕ್ಕುಪತ್ರ ಕೊಟ್ಟರೆ ಅದು ಪಾಣಿಗೆ ಬರ್ತಾ ಇಲ್ಲ, ಕಾರಣ ಇಷ್ಟೇ, ಅದು ನಕಲಿ. ಇದನ್ನೆಲ್ಲ ಭೇದಿಸಬೇಕು, ಇದರ ಸತ್ಯಾಸತ್ಯತೆಯನ್ನು ಹೊರಗೆ ತರಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.